ಸುಳ್ಳು ಹೇಳಿ ಠಾಣೆಗೆ ಕರ್ಕೊಂಡು ಹೋಗಿ ಜಾಮೀನು ನೀಡಲಾಗದಂತಹ ಅಪರಾಧಗಳ ಪ್ರಕರಣವನ್ನು ಅವನ ಮೇಲೆ ದಾಖಲಿಸಿ ಜೈಲಿಗಟ್ಟುವ ಸಂದರ್ಭ ಬಂದಾಗ ಕಾರ್ಯಕರ್ತನ ರಕ್ಷಣೆಯ ದೃಷ್ಟಿಯಿಂದ ಮತ್ತು ಅವನ ಅಮಾಯಕ ಅಂತ ಹೇಳುವುದನ್ನು ತಿಳಿ ಹೇಳುವುದಕ್ಕೆ ಬೇಕಾಗಿ ಶಾಸಕರು ಠಾಣೆಗೆ ಹೋದರೆ ಅವರ ಮೇಲೆಯೇ ಕೇಸನ್ನು ದಾಖಲು ಮಾಡುವಂತಹದ್ದು ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಆಮೇಲೆ ಅದಕ್ಕೆ ಇಡೀ ಸಮಾಜ ಪ್ರತಿಭಟನೆ ಮಾಡಿದ್ರೆ, ಮರು ದಿವಸ ಪ್ರತಿಭಟನೆ ಆಯಿತು. ಆ ಪ್ರತಿಭಟನೆ ಮಾಡಿದ್ದಕ್ಕೆ ಮತ್ತೊಮ್ಮೆ ಸಾವಿರಾರು ಜನ ಸೇರಿದ್ರು ಕೂಡ ಶಾಸಕರ ಒಬ್ಬರ ಹೆಸರು ಮತ್ತು ಇತರರು ಬೇರೆ ತಮಗೆಲ್ಲ ಗೊತ್ತಿದೆ, ತುಂಬಾ ಜನ ನಾಯಕರು ಇದ್ರು. ಆದ್ರೆ ಯಾರ ಹೆಸರನ್ನು ನಮೂದಿಸದೆ ಕೇವಲ ಹರೀಶ್ ಪೂಂಜಾ ಮತ್ತು ಇತರರು, ಅಂದ್ರೆ ಹರೀಶ್ ಪೂಂಜಾರವರ ಮೇಲೆ ಕೇಸನ್ನು ದಾಖಲು ಮಾಡಿ ಅವರನ್ನು ಹೇಗಾದರೂ ಮಾಡಿ ಜೈಲಿಗೆ ಕಳಿಸಬೇಕು ಮತ್ತು ಅವರ ಜೊತೆಗೆ ಯಾರು ಬೆಂಬಲವನ್ನು ನೀಡುತ್ತಾ ಇದ್ದಾರೆ ಅಂತಹ ಕಾರ್ಯಕರ್ತರನ್ನು ಬೆದರಿಸುವಂತಹ ಷಡ್ಯಂತ್ರ ಇದು. ಆದರೆ ಅತ್ಯಂತ ನೋವಿನ ಸಂಗತಿ ಏನು ಅಂತ ಹೇಳಿದ್ರೆ, ಕಾನೂನಿನ ರಕ್ಷಣೆಯನ್ನು ಮಾಡಬೇಕಾದಂತಹ ಪೊಲೀಸ್ ಇಲಾಖೆ ಈ ರಾಜಕೀಯ ಒತ್ತಡಕ್ಕೆ ಒಳಗಾಗಿ ಅಮಾಯಕರ ಮೇಲೆ ಕೇಸನ್ನು ದಾಖಲು ಮಾಡುವಂಥದ್ದು, ಒಬ್ಬ ಜನಪ್ರತಿನಿಧಿಯ ಮೇಲೆ ಅನಗತ್ಯವಾಗಿ ಪ್ರಕರಣವನ್ನು ದಾಖಲು ಮಾಡುವಂತಹದ್ದು ಯಾರೂ ಕೇಳದಂತಹ ವಿಚಾರ. ಅದರ ಜೊತೆಗೆ ಇವತ್ತು ಬೆಳಗ್ಗೆ ಇಲ್ಲಿಗೆ ಶಾಸಕರ ಮನೆಗೆ 5-6 ಮಂದಿ ಪೊಲೀಸರು ಬಂದು ಬಂಧಿಸುವ ಉದ್ದೇಶದಿಂದಲೇ ಬಂದು ಆಮೇಲೆ ಒಂದು ನೋಟಿಸ್ ಅನ್ನು ಕೊಡ್ತಾರೆ ಒಂದು ಪ್ರಕರಣಕ್ಕೆ. ಇನ್ನೊಂದು ಪ್ರಕರಣದಲ್ಲಿ ತನಿಖೆಗೆ ಹಾಜರಾಗಿದ್ದ ಯಾವುದೇ ನೋಟಿಸ್ ಅನ್ನು ಕೊಡದೆ, ಅಂದ್ರೆ ಕಾನೂನಿನ ನಿಯಮಗಳು ಏನಿದೆ ಅದನ್ನು ಯಾವುದನ್ನು ಪಾಲನೆ ಮಾಡದೆ ಬನ್ನಿ ನಮ್ಮ ಜೊತೆಗೆ ಅಂತ ಹೇಳುವಂತಹ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಉದ್ದೇಶ ಸ್ಪಷ್ಟ. ಯಾವುದಾದ್ರೂ ರೀತಿಯಲ್ಲಿ ಮೊನ್ನೆ ಕಾರ್ಯಕರ್ತನನ್ನು ಹೇಗೆ ಜೈಲಿಗೆ ಕಳಿಸಿದ್ರೋ ಅದೇ ರೀತಿ ನಮ್ಮ ಶಾಸಕರನ್ನು ಕೂಡ ಜೈಲಿಗೆ ಕಳಿಸುವ ಮೂಲಕ ನಾವೇನನ್ನೋ ಸಾಧನೆ ಮಾಡಿದ್ದೇವೆ ಅಂತೇಳಿ ಹೇಳಿಕೊಂಡು ಪಕ್ಷದ ಕಾರ್ಯಕರ್ತರನ್ನು ಬೆದರಿಸುವಂತಹದ್ದು ಒಂದು ಸ್ಪಷ್ಟವಾದಂತಹ ಉದ್ದೇಶ ಇದರ ಹಿಂದೆ ಇದೆ. ಅದರ ಜೊತೆಗೆ ಯಾವುದೇ ಒಂದು ಪ್ರಕರಣದಲ್ಲಿ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆಯಾಗುವಂತಹ ಅಪರಾಧಗಳ ಬಗ್ಗೆ ಪ್ರಕರಣ ದಾಖಲಾದರೆ ಅಂತಹ ಪ್ರಕರಣದಲ್ಲಿ ಆರೋಪಿಗೆ ಉತ್ತರವನ್ನು ನೀಡಲಿಕ್ಕೆ ನೋಟಿಸ್ ಕೊಡಬೇಕು ಅಂತ ಹೇಳುವಂತಹ ನಿಯಮ ಇದೆ. ಆ ಯಾವುದೇ ನೋಟಿಸನ್ನು ಕೊಡದೆ, ಒಂದು ನೋಟಿಸ್ ಕೊಟ್ಟು ಅದರಲ್ಲಿ 12 ಗಂಟೆಗಳೊಳಗೆ ಉತ್ತರ ಕೊಡಿ ಅಂತ ಹೇಳ್ತಾರೆ. ಆದರೆ ಕಾಲು ಗಂಟೆ ಕೂಡ ಬಿಡುದಿಲ್ಲ, ಇಲ್ಲಿಯೇ ಕೂತಿದ್ದಾರೆ, ಈಗಲೇ ಬನ್ನಿ. ಇನ್ನೊಂದು ಪ್ರಕರಣದಲ್ಲಿ ನೋಟಿಸು ಕೊಡುವುದಿಲ್ಲ, ಅದು ಮಾಡದೆ ನೇರ ಬಂಧಿಸಿ ಕರ್ಕೊಂಡು ಹೋಗುವ ಮೂಲಕ ಶಾಸಕರಿಗೆ ಅವಮಾನ ಮಾಡಬೇಕು ಅಂತ ಹೇಳುವಂತಹ ದುರುದ್ದೇಶ ಇದರ ಹಿಂದೆ ಇದೆ ಅಂತ ಹೇಳುವಂತಹದ್ದು ಸ್ಪಷ್ಟ. ಕಾನೂನು ಪ್ರತಿಯೊಬ್ಬರಿಗೂ ಒಂದೇ.
ಆ ಕಾನೂನನ್ನು ಯಾವ ರೀತಿ ದುರುಪಯೋಗ ಮಾಡ್ತಾ ಇದೆ ಈ ಸರ್ಕಾರ, ಅದನ್ನು ನಾವು ಗಮನಿಸಬೇಕಾಗಿದೆ. ಯಾವತ್ತು ಕಾನೂನಿನ ನಿಯಮಗಳನ್ನು ಮೀರಿ ಯಾರನ್ನು ಬಂಧಿಸುವಂತಹ ಅಥವಾ ಯಾವ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ, ಪರ್ಸನಲ್ ಲಿಬರ್ಟಿಗೆ ಅಡ್ಡಿ ಮಾಡುವಂತಹ ಅಧಿಕಾರ ಯಾವುದೇ ಪೊಲೀಸ್ ಅಧಿಕಾರಿಗಳಿಗಾಗಲಿ ಇಲಾಖೆಗಾಗಲಿ ಇಲ್ಲ. ನಿಯಮಗಳನ್ನು ಪಾಲನೆ ಮಾಡಿ ಅವರು ಮಾಡಬಹುದು ಅಂತಹ ಸಂದರ್ಭಗಳಲ್ಲಿ. ಆದರೆ ಈ ಯಾವುದೇ ನಿಯಮಗಳನ್ನು ಪಾಲನೆ ಮಾಡದೆ ಇವತ್ತು ಏಕಾಏಕಿ ಮನೆಗೆ ಬಂದು ಅವರನ್ನು ಬಂಧಿಸುವಂತಹ ಪ್ರಯತ್ನ ಅಂತ ಹೇಳುವಂತಹದನ್ನು ನೋಡಬೇಕು. ಕಾನೂನಿನ ವಿಚಾರ ಹೀಗಿದೆ, ಸರ್ವೋಚ್ಚ ನ್ಯಾಯಾಲಯದ ಆದೇಶ ಹೀಗಿದೆ. ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ಪ್ರಕರಣ ದಾಖಲಾದರೆ ಅವನನ್ನು ಬಂಧಿಸುವ ಮೊದಲು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅದನ್ನು ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಅದರ ಪ್ರಕಾರ ನೀವು ಕ್ರಮಗಳನ್ನು ತಗೊಳ್ಳುವುದಕ್ಕೆ ನಮ್ಮದು ಯಾವುದೇ ಆಕ್ಷೇಪಗಳು ಇಲ್ಲ. ಯಾಕಂದ್ರೆ ಶಾಸಕರು ಒಬ್ಬ ಜನಪ್ರತಿನಿಧಿಯಾಗಿ, ಜೊತೆಗೆ ಜವಾಬ್ದಾರಿಯುತ ನಾಗರಿಕನಾಗಿ ಈ ದೇಶದ ಈ ಮಣ್ಣಿನ ಎಲ್ಲ ಕಾನೂನುಗಳನ್ನು ಪಾಲನೆ ಮಾಡುವಂತಹ ವ್ಯಕ್ತಿ. ಹಾಗಾಗಿ ಅದರ ಜೊತೆಗೆ ಇಲ್ಲಿ ಯಾರೆಲ್ಲ ಇವತ್ತು ಇಷ್ಟು ಜನ ಅಭಿಮಾನಿಗಳು ಸೇರಿದರೆ ಅವರು ಯಾರು ಯಾವುದೇ ದುರುದ್ದೇಶದಿಂದ ಬಂದಿಲ್ಲ, ಶಾಸಕರ ಮೇಲಿನ ಪ್ರೀತಿಯಿಂದ ಬಂದಿದ್ದಾರೆ. ಅವರಿಗೆ ತೊಂದರೆ ಆಗುವಾಗ ನಾವು ಜೊತೆಗಿದ್ದೇವೆ ಅಂತ ಹೇಳುವಂತಹ ಸಂದೇಶವನ್ನು. ಹಾಗಾಗಿಯೇ ಇಷ್ಟು ಹೊತ್ತಾದರೂ ಯಾವುದೇ ಅಹಿತಕರ ಘಟನೆಗಳ ಅವಕಾಶ ಕೊಡದೆ ಶಾಂತಿಯಲ್ಲಿ ಕಾರ್ಯಕರ್ತರಿದ್ದಾರೆ. ಆದರೆ ವಿನಾಕಾರಣ ಪೊಲೀಸ್ ಇಲಾಖೆ ಮತ್ತು ಪೊಲೀಸ್ ಅಧಿಕಾರಿಗಳು ಸಮಯವನ್ನು ಎಳೆಯುತ್ತಾ ಇರುವಂತಹದ್ದು ನಮಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಬೆಳಗ್ಗಿನಿಂದ ಈ ತನಕ ಒಂದು ನೋಟಿಸ್ ಕೊಡಲಿಕ್ಕೆ ಇಷ್ಟು ಹೊತ್ತಿನ ಅಗತ್ಯವೂ ಇಲ್ಲ. ನೋಟಿಸ್ ಕೊಟ್ಟು ಯಾವತ್ತೂ ಹೋಗಬಹುದಿತ್ತು. ಅದು ಮಾಡದೆ ಇಲ್ಲಿಯೇ ಕಾದು ಕುಳಿತಿದ್ದಾರೆ. ಸುಮಾರು 100 ಜನಕ್ಕಿಂತ ಮೇಲ್ಪಟ್ಟು ಪೊಲೀಸರನ್ನು ಕರೆಸ್ತಾರೆ ಅಂತ ಹೇಳಿ ಆದ್ರೆ ಇದರ ಹಿಂದೆ ಇರುವಂತಹ ಹುನ್ನಾರ ಏನು, ಕಾನೂನಿಗೆ ಈ ರಾಜ್ಯದಲ್ಲಿ ಇವತ್ತು ಗೌರವ ಇಲ್ವೇ ಅಂತ ಹೇಳುವಂತಹ ಪ್ರಶ್ನೆ ಬರ್ತದೆ. ಹಾಗಾಗಿ ನಾವು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೇವೆ, ನಿಯಮಗಳನ್ನು ಪಾಲಿಸಿ ನೀವು ಶಾಸಕರನ್ನು ಬಂಧನ ಮಾಡುವುದಿದ್ರೆ ನಮ್ಮ ಯಾವುದೇ ಅಡ್ಡಿ ಇಲ್ಲ. ನಾವು ನಿಮ್ಮ ಮೇಲೆ ಕಾನೂನು ಪ್ರಕಾರ ಏನು ಕ್ರಮಗಳನ್ನು ತಗೊಳ್ಬೇಕಂತಂದ್ರೆ ನಾವು ತಗೊಳ್ತೇವೆ ಅಷ್ಟೇ, ಯಾವುದೇ ಅಡ್ಡಿ ಇಲ್ಲ. ಆದ್ರೆ ನಿಯಮಗಳನ್ನು ಪಾಲನೆ ಮಾಡದೆ ನೀವು ಬಂಧಿಸುವಂತಹದ್ದು ಸಾಧ್ಯ ಇಲ್ಲ ಅಂತ ಹೇಳೋದನ್ನು ಅವರ ಗಮನಕ್ಕೆ ತಂದಿದ್ದೇವೆ. ಇನ್ನು ಮುಂದೆ ಅವರು ಏನು ಮಾಡ್ತಾರೆ ಅಂತ ಹೇಳೋದನ್ನು ನಾವು ಕಾದು ನೋಡಬೇಕಾಗಿದೆ.
ಈಗ ಉನ್ನತಾಧಿಕಾರಿಗಳು ಕೂಡ ಬಂದು ಹೋದ್ರು, ನಿಮ್ಮ ನಾಯಕರುಗಳು ಕೂಡ ಇದ್ದಾರೆ. ಫೈನಲ್ ಆಗಿ ಅವ್ರು ಏನು ಹೇಳ್ತಾರೆ?
ಅಲ್ಲ, ಎಲ್ಲರೂ ಅಷ್ಟೇ, ನಮ್ಮ ನಾಯಕರುಗಳಾಗ್ಲಿ ವಕೀಲರುಗಳಾಗ್ಲಿ ನಾವು ಎಲ್ಲರೂ ಹೇಳುವಂತಹದ್ದು ಕಾನೂನಿಗೆ ಸರಿಯಾಗಿ ನಾವು ನಡ್ಕೊಳ್ತೇವೆ. ನೀವು ಕಾನೂನಿನ ಪ್ರಕಾರ ಕ್ರಮಗಳನ್ನು ಕೈಗೊಳ್ಳಿ. ಪೊಲೀಸರಿಗೆ ಅದನ್ನೇ ಹೇಳಿದ್ದೇವೆ, ಆಗಿನಿಂದ ಬೆಳಗ್ಗಿನಿಂದ ಅದೇ ಹೇಳ್ತಾ ಇದ್ದೇವೆ. ಆದ್ರೆ ಅದನ್ನು ಅವರು ಕೇಳಲಿಕ್ಕೆ ಸಿದ್ಧರಿಲ್ಲ. ಬೇರೊಂದು ರೀತಿಯಲ್ಲಿ ಏನೋ ಒಂದು ರೀತಿಯಲ್ಲಿ ನಮ್ಮ ಹಾದಿ ತಪ್ಪಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ನೀವು ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕಿದ್ದೀರಾ?
ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕುವುದನ್ನು ಶಾಸಕರು ತೀರ್ಮಾನ ಮಾಡಬೇಕು. ಅವರ ಮೇಲೆ ಪ್ರಕರಣ ದಾಖಲಾಗಿರುವಾಗ ಮಾಡಬೇಕಾ ಬೇಡ ಅಂತ ಹೇಳುವಂತದ್ದು. ಯಾಕಂದ್ರೆ ಈಗ ಮೊನ್ನೆ ದಾಖಲಾದದ್ದು ಅದು ಇನ್ನೂ ಅವರ ಮೇಲಿರುವ ಪ್ರಕರಣ ಆದ ಕಾರಣ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಹೋಗ್ತದೆ. ಇನ್ನೂ ಬಹುಶಃ ಅಲ್ಲಿಗೆ ಪ್ರಕರಣದ FIR ಅದರ ಪ್ರೊಸೀಜರ್ ಆಗಿ ಅಲ್ಲಿಗೆ ತಲುಪಿದ ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಅಲ್ಲಿ ನೋಡಿ ಮಾಡುವಂತಹ ಕೆಲಸವನ್ನು ಅಲ್ಲಿ ಮಾಡ್ತಾರೆ, ನಾವು ಇಲ್ಲಿ ಹಾಕ್ಲಿಕ್ಕೆ ಆಗುದಿಲ್ಲ. ಅದು
ಮತ್ತೆ ಈಗ ಪ್ರೊಸೀಜರ್ ಪ್ರಕಾರ ಅವರು ಬಂದ್ರೆ ಇವರು ಬಂಧನ ಆಗ್ಲಿಕ್ಕೆ ರೆಡಿ ಇದ್ದಾರಾ?
ಖಂಡಿತವಾಗಿ. ಕಾನೂನನ್ನು ಮೀರಿ ನಾವು ನಡೀಲಿಕ್ಕೆ ನಾವು ತಯಾರಿಲ್ಲ, ಶಾಸಕರು ತಯಾರಿಲ್ಲ. ಕಾನೂನಿನ ಪ್ರಕಾರ ಅವರು ಬರಲಿ, ಬಂಧನಕ್ಕೆ ನಮಗೇನಿಲ್ಲ, ಕಾನೂನಿಗೆ ಗೌರವವನ್ನು ಕೊಡ್ತೇವೆ ನಾವು. ಕಾನೂನನ್ನು ಮೀರಿ ಅವರು ಬಂಧನ ಮಾಡಿದ್ರೆ ಅವರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ತಗೊಳ್ತೇವೆ ನಾವು. ಏನು ತಗೊಳ್ಬೇಕಾದ್ರೂ ಅಂತ ತಗೊಳ್ತೇವೆ.
ನಿಮ್ಮ ಹೆಸರು? ಪೂರ್ತಿ ಹೆಸರು, ನಿಮ್ಮ ಪೂರ್ತಿ ಹೆಸರು?
ನಾನು ಸುಬ್ರಹ್ಮಣ್ಯ ಕುಮಾರ್ ಅಗರ್ತ ಅಂತ, ಬೆಳ್ತಂಗಡಿ ನ್ಯಾಯವಾದಿ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.